Hello everyone and welcome back to Knotty Threadz. ಇವತ್ತು ಬಂದು ಸೆವೆಂತ್ ಡಿಸೈನ್. ಇದು ತುಂಬಾ ಈಸಿ ಆಗಿದೆ ಆ್ಯಂಡ್ ತುಂಬ ಬೇಗ ಆಗೋಗುತ್ತೆ. ಸಿಂಪಲ್ ಆಗಿ ಹೇಗೆ ಟೂ ಕಲರ್ಸ್ನ ಯೂಸ್ ಮಾಡಿಕೊಂಡು ಒಂದು ಡಿಸೈನ್ನ ಹಾಕೋದು ಶೇರ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಆಲ್ರೆಡಿ ಒಂದು ಪೀಸ್ ಲೇಸ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ರೋಶೆ ಬಂದು ಕ್ರೋಶೆ ಹುಕ್ ನಂಬರ್ ಟೆನ್ ತೊಗೊತಾ ಇರೋದು. ಇದಕ್ಕೆ ಯಾವುದೇ ರೀತಿ ಬೀಡ್ಸ್ ಆಗಲಿ ಕುಚ್ಚಾಗಲಿ ನಾನು ಯೂಸ್ ಮಾಡ್ತಾ ಇಲ್ಲ. ಸೊ ಇಲ್ಲಿ ಆಲ್ರೆಡಿ ಉಳಿದಿರುವಂತಹ ದಾರನ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಆರು ಎಳೆ ಮಾಡಿ ಇಟ್ಕೊಂಡಿರ್ತೀವಲ್ಲ, ಒಂದೊಂದು ಸತಿ ಸೀರೆ ಮಾಡಿದ್ಮೇಲೆ ಎಲ್ಲ ಥ್ರೆಡ್ ಮಿಕ್ಕೋಗತ್ತೆ. ಸೊ ಅಂಥ ಟೈಮಲ್ಲಿ ಇದನ್ನೆಲ್ಲ ನಾನು ಒಂದು ಟ್ರೇಗೆ ಹಾಕಿ ಎತ್ತಿಟ್ಕೊಂಡಿರ್ತೀನಿ, ಈ ರೀತಿ ಸ್ಯಾಂಪಲ್ ಡಿಸೈನ್ಸ್ ಮಾಡೋದಕ್ಕೆ ಯೂಸ್ ಆಗಲಿ ಅಂತ. ಸೊ ಆರು ಎಳೆನೂ ಸೇರಿಸ್ಕೊಂಡು ನಾನು ಇಲ್ಲಿ ಫಸ್ಟ್ ಗಂಟು ಹಾಕೋತಿದ್ದೀನಿ. ಗಂಟು ಹಾಕೊಂಡ್ಮೇಲೆ ಬಟ್ಟೆದು ರಾಂಗ್ ಸೈಡ್ಗೆ ನಾವು ಗಂಟನ್ನು ಫಿಕ್ಸ್ ಮಾಡ್ಕೋಬೇಕು. ಸೊ ರಾಂಗ್ ಸೈಡಲ್ಲಿ ಈ ರೀತಿ ಗಂಟನ್ನ ಇಟ್ಕೊಂಡು ಸೂಜಿನ ಚುಚ್ಬಿಟ್ಟು ಒಂದು ಲೂಪ್ನ ಎಳ್ಕೊಂಡು ಚೈನ್ ಮಾಡಿದ್ರೆ ಗಂಟು ಫಿಕ್ಸ್ ಆಗತ್ತೆ. ಗಂಟು ಫಿಕ್ಸ್ ಆದಮೇಲೆ ಬೇಸ್ ಲೈನ್ ಹಾಕೋದು ಶುರು ಮಾಡೋಣ. ಸೊ ಬೇಸ್ ಲೈನ್ಗೆ ಈ ಪರ್ಟಿಕ್ಯುಲರ್ ಡಿಸೈನ್ಗೆ ಎರಡು ಚೈನು, ಒಂದು ಜನರಲಿ ನಾವು ಎರಡು ಚೈನ್ ಆದಮೇಲೆ ಒಂದು ಸಿಂಗಲ್ ಕ್ರೋಶೆ ಹಾಕ್ತೀವಲ್ಲ, ಸಿಂಗಲ್ ಕ್ರೋಶೆ ಬದಲು ನಾನು ಈ ಡಿಸೈನ್ಗೆ ಒಂದು ಹಾಫ್ ಡಬಲ್ ಕ್ರೋಶೆನ ಹಾಕೋತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ನೀವು ಸಿಂಗಲ್ ಕ್ರೋಶೆ ಕೂಡ ಹಾಕೋಬೋದು. ಹಾಫ್ ಡಬಲ್ ಕ್ರೋಶೆ ಹಾಕೋದು ಯಾಕೆ ಅಂದರೆ ಆ ಬೇಸ್ ಲೈನ್ಗೂ ಸೀರೆಗೂ ಒಂದು ಸ್ವಲ್ಪ ಗ್ಯಾಪ್ ಕ್ರಿಯೇಟ್ ಆಗುತ್ತೆ. ನಾವು ಸಿಂಗಲ್ ಕ್ರೋಶೆ ಹಾಕ್ಬಿಟ್ರೆ ಆ ಬೇಸ್ ಲೈನ್ ಅಂದರೆ ಚೈನ್ ಏನಿದೆ ಅದು ಸೀರೆಗೆ ಅಂಟ್ಕೊಂಡು ಕುತ್ಕೊಳ್ಳುತ್ತೆ. ಸೊ ಇದಿಷ್ಟೇ ಡಿಫ್ರೆನ್ಸು. ಯಾಕಂದರೆ ಸಿಂಗಲ್ ಕ್ರೋಶೆ ಸ್ಟಿಚ್ದು ಹೈಟ್ ಲೆಂತ್ ಬಂದು ಚಿಕ್ಕದಾಗಿರುತ್ತೆ. ಹಾಫ್ ಡಬಲ್ ಕ್ರೋಶೆ ಹಾಕಿದಾಗ ಸ್ವಲ್ಪ ಸ್ಟಿಚ್ ಉದ್ದ ಇರುತ್ತಲ್ವ, ಸೊ ಹಾಗಾಗಿ ಆ ಚೈನ್ಗೂ ಬಟ್ಟೆಗೂ ಸ್ವಲ್ಪ ಗ್ಯಾಪ್ ಕ್ರಿಯೇಟ್ ಆಗುತ್ತೆ ಅಷ್ಟೆ. ಸೊ ಇದೇ ರೀತಿ ಸೀರೆದು ಒಂದು ಕೊನೆಯಿಂದ ಇನ್ನೊಂದು ಕೊನೆವರೆಗೂ ಬೇಸ್ ಲೈನ್ ಹಾಕ್ತಾ ಹೋಗಬೇಕು. ಎರಡು ಚೈನು ಒಂದು ಹಾಫ್ ಡಬಲ್ ಕ್ರೋಶೆ, ಎರಡು ಚೈನು ಒಂದು ಹಾಫ್ ಡಬಲ್ ಕ್ರೋಶೆ. ಸೊ ಆ ಎರಡು ಚೈನ್ ಎಲ್ಲಿಗೆ ರೀಚ್ ಆಗುತ್ತೋ ಆ ಪಾಯಿಂಟ್ಗೆ ಕರೆಕ್ಟಾಗಿ ನೋಡಿಕೊಂಡು ನೀವು ಹಾಫ್ ಡಬಲ್ ಕ್ರೋಶೆನ ವರ್ಕ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಪಲ್ಲು ಅಲ್ಲಿ ರಿಂಕಲ್ಸ್ ಬರೋ ಸಾಧ್ಯತೆ ಇರುತ್ತೆ. ಸೊ ಪ್ರೀವಿಯಸ್ ವಿಡಿಯೋ ಅಲ್ಲಿ ಒಂದಷ್ಟು ಜನ ಕ್ವೆಶನ್ಸ್ನ ಕೇಳಿದ್ರಿ, ಯಾವ ರೀತಿ ಥ್ರೆಡ್ಸ್ನ ನೀವು ಯೂಸ್ ಮಾಡ್ತೀರಾ ಅಂತ. ಎಲ್ಲ ಕುಚ್ಚು ಡಿಸೈನ್ಸ್ಗೂ ನಾರ್ಮಲ್ ಆಗಿ ನಾನು ಸಿಲ್ಕ್ ಥ್ರೆಡ್ಸ್ನ ಯೂಸ್ ಮಾಡಿ ಮಾಡೋದು. ನಿಮಗೆ ಸಿಲ್ಕ್ ಥ್ರೆಡ್ಸ್ ಇಲ್ಲ ಅಂದರೆ ನೀವು ಈ ಡಿಸೈನ್ಸ್ನ ಎಲ್ಲ ಡಿಸೈನ್ಸ್ನ ಕಮಲ್ ಕಡಾಯಿ ಥ್ರೆಡಲ್ಲಿ ಕೂಡ ಮಾಡ್ಬೋದು. So ninety percent of the times ನಾನು ಸಿಲ್ಕ್ ಥ್ರೆಡ್ನ ಯೂಸ್ ಮಾಡ್ತಿರೋದು. ಆ್ಯಂಡ್ ಮೋಸ್ಟ್ಲಿ ಆರು ಎಳೆ ದಾರ ಯೂಸ್ ಮಾಡ್ತೀನಿ with crochet hook number ten. But ಸ್ವಲ್ಪ ಎಲ್ಲಿ ಬೀಡ್ಸು ನೀಡಲಲ್ಲಿ ತೂರದೇ ಇದ್ದಾಗ ಆರ್ ಸ್ವಲ್ಪ ನನಗೆ ದಪ್ಪ ಬೇಕು ಅನ್ನಿಸ್ದಾಗ ಬೇರೆ ನಂಬರ್ನ ನಾನು ಯೂಸ್ ಮಾಡ್ತೀನಿ. ಸೊ ನೋಡಿ, ಬೇಸ್ ಲೈನ್ ಹಾಕಿದ್ದಾಗಿದೆ. ಲಾಸ್ಟಲ್ಲಿ ಒಂದು ಎಕ್ಸ್ಟ್ರಾ ಚೈನ್ನ ಹಾಕಿಬಿಟ್ಟು ದಾರಾನ ಕಟ್ ಮಾಡ್ಕೋಬೇಕು.
ಸೊ ಇದು ಸಿಂಪಲ್ ಸ್ಯಾರೀಸ್ಗೆ, ನೀವು ಕಾಟನ್ ಸ್ಯಾರೀಸ್ಗೆ ಕೂಡ ಈ ಡಿಸೈನ್ನ ಟ್ರೈ ಮಾಡ್ಬೋದು. ಕಾಟನ್ ಸ್ಯಾರೀಸ್ಗೆ ಹಾಕೋದಾದರೆ ನೀವು ಆ್ಯಂಕರ್ ಥ್ರೆಡ್ನ ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಗಂಟು ಹಾಕ್ಬಿಟ್ಟು ಒಂದು ಒಂದರಿಂದ ಎರಡು ಗಂಟು ಹಾಕ್ಬಿಟ್ಟು ಎಕ್ಸ್ಟ್ರಾ ಥ್ರೆಡ್ನ ಟ್ರಿಮ್ ಮಾಡಿಬಿಟ್ಟು ಗ್ಲೂ ಹಾಕಿ ಫಿಕ್ಸ್ ಮಾಡಿದ್ರೆ ಆಗೋಯ್ತು. ಸೊ ನಾನಿಲ್ಲಿ ನೆಕ್ಸ್ಟ್ ಕಲರ್ನ ನಾವು ಯಾವ ಕಡೆಯಿಂದ ಶುರು ಮಾಡಿದ್ವಿ ಅದೇ ಕಡೆಯಿಂದಾನೇ ಶುರು ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಕ್ರೋಶೆ ಬರದೇ ಇರೋರು ಯಾರಾದರೂ ವೀಡಿಯೋಸ್ನ ನೋಡ್ತಾ ಇದ್ದರೆ, ನಿಮಗೆ ಕ್ರೋಶೆ ಕಲಿಯೋ ಆಸಕ್ತಿ ಇದ್ದರೆ ನನಗೆ ವಾಟ್ಸ್ಯಾಪ್ ಮಾಡಿ. ವಾಟ್ಸ್ಯಾಪ್ ನಂಬರ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಆಗಿದೆ. ಸೊ ಇಲ್ಲಿ ನಾನು ಗಂಟು ಆಲ್ರೆಡಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಇದು ಕೂಡ ಆರು ಎಳೆ ದಾರ. ಇವಾಗ ಇಲ್ಲಿ ಗ್ಯಾಪ್ ಇರುತ್ತಲ್ವಾ ಆ ಚೈನ್ಗೂ ಮತ್ತು ಬಟ್ಟೆಗೂ ಮಧ್ಯದಲ್ಲಿ, ಸೊ ಆ ಗ್ಯಾಪಲ್ಲಿ ಈ ರೀತಿ ದಾರನ ಎಳ್ಕೊಂಡು ಎರಡರಿಂದ ಮೂರು ಗಂಟು ಹಾಕೊಳ್ಳಿ. ಸೊ ಎರಡರಿಂದ ಮೂರು ಗಂಟು ಹಾಕಿದ್ರೆ ಇಲ್ಲಿ ಸೆಕೆಂಡ್ ಕಲರ್ ನಮಗೆ ಫಿಕ್ಸ್ ಆಗೋಗುತ್ತೆ. ಆ್ಯಂಡ್ ತಿರ್ಗಾ ಅದೇ ಜಾಗದಲ್ಲೇ ನಾವು ಕ್ರೋಶೆನ ಹಾಕ್ಬಿಟ್ಟು ಒಂದು ಲೂಪ್ ಎಳ್ಕೊಂಡು ಚೈನ್ ಮಾಡಿದಾಗ ಸೂಜಿ ಮೇಲೆ ದಾರ ಬರುತ್ತೆ ನೋಡಿ ಈ ರೀತಿ. ಇದಾದಮೇಲೆ ಚೈನ್ ಹಾಕ್ಕೊಳ್ಳಿ. ಒಂದು ಚೈನ್ ಹಾಕ್ಕೊಂಡು ಪಕ್ಕದಲ್ಲೇ ಮತ್ತೆ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಳ್ಳಿ. ಸಿಂಗಲ್ ಕ್ರೋಶೆ ಹಾಕಿದ್ದಾದಮೇಲೆ ನಾಲ್ಕು ಚೈನು, ನಾಲ್ಕು ಚೈನ್ ಹಾಕ್ಕೊಂಡು ಆ ಸಿಂಗಲ್ ಕ್ರೋಶೆಗೂ ಆ ಚೈನ್ಗೂ ಗ್ಯಾಪ್ ಇರುತ್ತಲ್ವಾ, ಆ ಗ್ಯಾಪಲ್ಲಿ ಒಂದು ಮತ್ತೆ ಸಿಂಗಲ್ ಕ್ರೋಶೆನ ಹಾಕ್ಕೋಬೇಕು. ಸೊ ಇಲ್ಲಿ ನಾಲ್ಕು ಚೈನ್ ಪೀಕೋನ ನಾನು ಮಾಡ್ತಾ ಇದ್ದೀನಿ. ಪೀಕೋ ಸ್ಟಿಚ್ ಆದಮೇಲೆ ಮತ್ತೆ ಒಂದು ಚೈನ್ ಹಾಕಬೇಕು. ಒಂದು ಚೈನ್ ಹಾಕ್ಕೊಂಡು ತಿರ್ಗಾ ಒಂದು ಸಿಂಗಲ್ ಕ್ರೋಶೆ, ಸಿಂಗಲ್ ಕ್ರೋಶೆ ಆದಮೇಲೆ ನಾಲ್ಕು ಚೈನು, ನಾಲ್ಕು ಚೈನ್ ಆದಮೇಲೆ ಆ ಸಿಂಗಲ್ ಕ್ರೋಶೆಗೂ ಇದಕ್ಕೂ ಮಧ್ಯದಲ್ಲಿ ಒಂದು ಸಿಂಗಲ್ ಕ್ರೋಶೆ ಮತ್ತೆ. ಸೊ ಇದು ಒಂಥರ ವೆರಿ ಡೆಲಿಕೇಟ್ ಡಿಸೈನ್ ಅಂತಾನೆ ಹೇಳ್ಬೋದು. ಇದು ಕೂಡ ಅಷ್ಟೇ, ಯಾರೋ ಫೋಟೋ ಕಳಿಸಿದ್ರು, ರಿಕ್ವೆಸ್ಟ್ ಮಾಡಿದ್ರು, ತುಂಬ ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಆಗಿದೆ ಈ ಡಿಸೈನ್ನ ಶೇರ್ ಮಾಡಿ ಮ್ಯಾಮ್ ಅಂತ. ಸೊ ಹಾಗಾಗಿ ನಾನು ಈ ಡಿಸೈನ್ನ ಶೇರ್ ಮಾಡ್ತಾ ಇರೋದು. ನಿಮಗೂ ಇದೇ ರೀತಿ ಏನಾದರೂ ವಿಡಿಯೋ ರಿಕ್ವೆಸ್ಟ್ ಮಾಡಬೇಕು ಅಂತ ಅನ್ಸಿದ್ರೆ ವಾಟ್ಸ್ಯಾಪ್ಗೆ ನೀವು ಫೋಟೋನ ಕಳಿಸ್ಬೋದು. ವಾಟ್ಸ್ಯಾಪ್ ನಂಬರ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ. ಆಲ್ರೆಡಿ ಸುಮಾರು ಜನ ನೀವು ಕಳಿಸಿದ್ದೀರಾ. ನಾನು ಡೈಲಿ ಒಬ್ಬೊಬ್ಬರು ರಿಕ್ವೆಸ್ಟ್ನ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಥರ್ಟಿ ಡಿಸೈನ್ಸ್ದು ಈ ಸೀರೀಸ್. ಸೊ ಮೂವತ್ತು ಆಲ್ರೆಡಿ ಇದು ಸೆವೆಂತ್ ಡಿಸೈನ್ ನಮ್ಮದು. ಸೊ ಮೂವತ್ತು ಹೊಸ ಹೊಸ ಡಿಸೈನ್ನ ನೀವು ಈ ಸೀರೀಸಲ್ಲಿ ಕಲ್ತ್ಕೋತೀರಾ.
ಸೊ ನೀವು ಬೇಕು ಅಂದರೆ ಮೂರು ಚೈನ್ದು ಪೀಕೋ ಕೂಡ ಹಾಕೋಬೋದು. ನಾನಿಲ್ಲಿ ನಾಲ್ಕು ಚೈನ್ ಪೀಕೋನ ಮಾಡ್ಕೋತಿದ್ದೀನಿ, ಸ್ವಲ್ಪ ಪೀಕೋ ದೊಡ್ಡದಾಗಿರಲಿ ಅಂತ. ಸೊ ಪ್ರತಿ ಸತಿ ಒಂದು ಸಿಂಗಲ್ ಕ್ರೋಶೆ ಹಾಕಬೇಕು. ಸಿಂಗಲ್ ಕ್ರೋಶೆ ಆದಮೇಲೆ ನಾಲ್ಕು ಚೈನ್ ಹಾಕ್ಕೊಂಡು ಆ ನಾಲ್ಕು ಚೈನ್ನ ಆ ಸಿಂಗಲ್ ಕ್ರೋಶೆಗೂ ಚೈನ್ಗೂ ಮಧ್ಯದಲ್ಲಿರುವಂತಹ ಸ್ಪೇಸಲ್ಲಿ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆ ಮಾಡಿದ್ದಾದ್ಮೇಲೆ ತಿರ್ಗಾ ಒಂದು ಚೈನ್ನ ಹಾಕ್ಕೊಂಡು ಕಂಟಿನ್ಯೂ ಮಾಡ್ಕೊಳ್ಳಿ. ಸೊ ಇದು ನೋಡಿ ಎಷ್ಟು ಸಿಂಪಲ್ ಆಗಿದೆ. ಆ್ಯಂಡ್ ನಾವು ಬೇಸ್ ಲೈನಲ್ಲಿ ಹಾಫ್ ಡಬಲ್ ಕ್ರೋಶೆ ಹಾಕಿರೋದ್ರಿಂದ ಆ ಬೇಸ್ಗೂ ಬಟ್ಟೆಗೂ ಸ್ವಲ್ಪ ಗ್ಯಾಪ್ ಇದೆ. ಸೊ ಈ ರೀತಿ ಸ್ಮಾಲ್ ಚೇಂಜಸ್ ಮಾಡೋದ್ರಿಂದ ನೋಡಿ ಡಿಸೈನ್ದು ಲುಕ್ಕೇ ಚೇಂಜ್ ಆಗುತ್ತೆ. ಸೊ ಈ ವಿಡಿಯೋ ಖಂಡಿತ ನಿಮ್ಗೆಲ್ರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೋತಾ ಇದ್ದೀನಿ. ಇಷ್ಟ ಆಯ್ತಾ ಇಲ್ವಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಬೀಡ್ಸ್ ಇಲ್ಲದೆ ಯಾವುದೇ ರೀತಿ ಕುಚ್ಚಿಲ್ಲದೆ ಕೂಡ ನಾವು ಸೀರೆಗೆ ಡಿಸೈನ್ನ ಮಾಡ್ಬೋದು. ಬೀಡ್ಸ್ ಇದ್ರೇನೆ ಡಿಸೈನ್ ಚೆನ್ನಾಗಿರತ್ತೆ, ಕುಚ್ಚು ಹಾಕಿದ್ರೇನೆ ಇದು ಅಂತ ಏನಿಲ್ಲ. ಬಟ್ ವಿತೌಟ್ ಬೀಡ್ಸ್ ವಿತೌಟ್ ಕುಚ್ಚು ಆಲ್ಮೋಸ್ಟ್ ತುಂಬಾನೇ ಡಿಸೈನ್ಸ್ ಹಾಕ್ಬೋದು. ನೋಡಿ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಡಿಸೈನ್ ಫಿನಿಶ್ ಆಗುತ್ತೆ. ಸೊ ನೀವು ಸಿಂಗಲ್ ಕ್ರೋಶೆ ಹಾಕುವಾಗ ಸ್ವಲ್ಪ ಟೈಟಾಗಿ ಹಾಕಬೇಕು. ಟೈಟಾಗಿ ಹಾಕಿದ್ರೆ ನಾವು ನೆಕ್ಸ್ಟ್ ಸಿಂಗಲ್ ಕ್ರೋಶೆ ಹಾಕಿದಾಗ ಅದು ಸ್ಟಿಚ್ ಕರೆಕ್ಟ್ ಆಗಿರುತ್ತೆ. ಸ್ವಲ್ಪ ಸ್ಟಿಚ್ ಲೂಸ್ ಆಯಿತು ಅಂದರೆ ಅದು ಅಗಲ ಆಗೋಗುತ್ತೆ. ಸೊ ಹಾಗಾಗಿ ನೋಡಿಕೊಂಡು ವರ್ಕ್ ಮಾಡಿ. ಇದು ನಿಮಗೆ ಸ್ಲೀವ್ಸ್ ಬೇಕಿದ್ರೂ ಹಾಕೋಬೋದು ಈ ರೀತಿ ಡಿಸೈನ್. ಇವಾಗ ಸ್ಲೀವ್ಗೆ ಪೀಕೋ ಸಾರಿ ಪೈಪಿಂಗ್ ಮಾಡಿರ್ತೀವಲ್ವಾ, ಕಾಂಟ್ರಾಸ್ಟ್ ಕಲರಲ್ಲಿ ಪೈಪಿಂಗ್ ಕೊಟ್ಟಿರ್ತೀವಿ ಒಂದೊಂದ್ಸತಿ. ಸೊ ಆ ಪೈಪಿಂಗ್ಗೆ ನೀವು ಈ ರೀತಿ ಸ್ಮಾಲ್ ಇಂಟ್ರಿಕೇಟ್ ಆಗಿ ಡಿಸೈನ್ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಬ್ಲೌಸ್ಗೆ ಹಾಕ್ಬೋದು, ಸ್ಲೀವ್ಗೆ ಹಾಕ್ಬೋದು, ನೀವು ಸೀರೆ ಪಲ್ಲುಗೆ ಹಾಕ್ಬೋದು, ಆ್ಯಂಡ್ ಕುರ್ತಿದು ದುಪಟಾಸ್ಗೆ ಹಾಕ್ಬೋದು. ನೀವು ಅದು ಎಲ್ಲಿ ಯೂಸ್ ಮಾಡ್ತೀರಾ ಅನ್ನೋದು ನಿಮ್ಮ ಕ್ರಿಯೇಟಿವಿಟಿಗೆ ಬಿಟ್ಟಿದ್ದು. ಬಟ್ ಒಂದೊಂದು ಡಿಸೈನು ಹೇಗಿರುತ್ತೆ ಅಂದರೆ ತುಂಬ ವರ್ಸಟೈಲ್ ಆಗಿರುತ್ತೆ, ನಾವು ಅದನ್ನು ಎಲ್ಲಿ ಬೇಕೋ ಅಲ್ಲಿ ಯೂಸ್ ಮಾಡ್ಕೋಬೋದು. ಸೊ ಇದು ಡಿಸೈನ್ ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಬೇಗನೆ ಫಿನಿಶ್ ಆಗೋಗುತ್ತೆ, ಜಾಸ್ತಿ ಟೈಮ್ ತಗೊಳ್ಳೋದೇ ಇಲ್ಲ. ಜಸ್ಟ್ ಬೇಸ್ ಲೈನ್ ಹಾಕೋದಕ್ಕೆ ಒಂದು ಹಾಫ್ ಆನ್ ಅವರ್ ಅಂತ ಇಟ್ಕೊಳ್ಳಿ, ಆ್ಯಂಡ್ ನೆಕ್ಸ್ಟ್ ಈ ಸ್ಟೆಪ್ ಹಾಕೋದಕ್ಕೆ ಒಂದು ಮುಕ್ಕಾಲು hour. So within one and half to two hours ಈ ಈ ಕಂಪ್ಲೀಟ್ ಡಿಸೈನ್ ಫಿನಿಶ್ ಆಗೋದಂತೂ ಗ್ಯಾರಂಟಿ. ಸೊ ಕೊನೆವರೆಗೂ ಇದೇ ರೀತಿ ಫಿನಿಶ್ ಮಾಡಿಕೊಂಡು ಲಾಸ್ಟಲ್ಲಿ ಕಟ್ ಮಾಡೋಕ್ಕಿಂತ ಮುಂಚೆ ಒಂದೇ ಒಂದು ಚೈನ್ನ ಹಾಕ್ಕೊಂಡು ಫಿನಿಶ್ ಮಾಡಿದ್ರೆ ಈ ಡಿಸೈನ್ ಕಂಪ್ಲೀಟ್ ಆಗೋಗುತ್ತೆ.
ನೋಡಿ, ಲಾಸ್ಟಲ್ಲಿ ಪೀಕೋ ಹಾಕಿದ್ದಾಯಿತು. ಇವಾಗ ಇನ್ನೊಂದು ಸಿಂಗಲ್ ಕ್ರೋಶೆ ಮಾಡಿ ಅದನ್ನು ಫಿಕ್ಸ್ ಮಾಡ್ತಾ ಇದ್ದೀನಿ. ಸಿಂಗಲ್ ಕ್ರೋಶೆ ಆದಮೇಲೆ ಒಂದು ಚೈನ್ ಹಾಕ್ಕೊಂಡು ನಾನು ಥ್ರೆಡ್ನ ಕಟ್ ಮಾಡ್ತಿದ್ದೀನಿ. ಸೊ ಇಲ್ಲಿ ಥ್ರೆಡ್ ಕಟ್ ಆಯಿತು. ಸೂಜಿ ಮೇಲಿರೋ ದಾರನ ಎಳ್ಕೊಳ್ಳೋಣ. ಎಳ್ಕೊಂಡು ಗಂಟು ಹಾಕ್ಕೊಂಡು ಇರೋ ಎಕ್ಸ್ಟ್ರಾ ಥ್ರೆಡ್ನ ಎಲ್ಲ ಕಟ್ ಮಾಡಿ ಗ್ಲೂ ಹಾಕ್ಬಿಟ್ರೆ ಕೆಲಸ ಮುಗೀತು. ಸೊ ಇದು ಒಂದು ತುಂಬಾ ಸಿಂಪಲ್ ಆಗಿರುವಂತಹ ಡಿಸೈನ್. ಇದು ಯಾರೋ ರಿಕ್ವೆಸ್ಟ್ ಮಾಡಿದ್ರು ಅಂತ ಶೇರ್ ಮಾಡಿದೆ. ಸೊ ಇನ್ನೂ ಅಪ್ಕಮಿಂಗ್ ಡಿಸೈನ್ಸ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ನೆಕ್ಸ್ಟ್ ಟೂ ಡಿಸೈನ್ಸ್ದು ವಿಡಿಯೋ ಶೂಟ್ ಮಾಡಿ ಮುಗಿಸಿದ್ದೀನಿ. ನೋಡಿ, ಈ ರೀತಿ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸಲ್ಲಿ ನೀವು ಸ್ಯಾಂಪಲ್ನ ಮಾಡಿದ್ರೆ ಕಸ್ಟಮರ್ ತುಂಬ ಅಂದರೆ ತುಂಬ ಬೇಗನೆ ಕನ್ವಿನ್ಸ್ ಆಗಿಬಿಡ್ತಾರೆ. So always choose right colours, ಒಂಥರ ಪ್ಲೀಸಿಂಗ್ ಕಲರ್ ಕಾಂಬಿನೇಷನ್ಸ್ನ ನೀವು ಚೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಆಲ್ಸೋ ಪಲ್ಲು ಕಲರ್ ಏನಿರುತ್ತೆ, ನೀವು ಬೇಸ್ಲೈನ್ ಮಾಡಬೇಕಾದಾಗ ಪಲ್ಲುದು ಆಪೋಸಿಟ್ ಕಲರ್ ಯೂಸ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಆವಾಗ ಡಿಸೈನ್ ಕೂಡ ತುಂಬ ಎದ್ದು ಕಾಣುತ್ತೆ. ನೋಡಿ, ತುಂಬ ಒಂದು small flower kind of design form ಆಗುತ್ತೆ. ಸೊ ಸ್ಟಾರ್ಟಿಂಗಲ್ಲಿರೋ ಥ್ರೆಡ್ನ ಕೂಡ ಕಟ್ ಮಾಡಿಬಿಟ್ಟು ಗ್ಲೂ ಹಾಕಿ ಫಿಕ್ಸ್ ಮಾಡಿದ್ರೆ ಇದ್ರ ಕೆಲಸ ಮುಗೀತು. ಸೊ ಈ ವಿಡಿಯೋ ಸೀರೀಸ್, ಈ ಹೊಸ ಡಿಸೈನ್ದು ಸೀರೀಸ್ ನಿಮಗೆಲ್ಲ ಹೇಗೆ ಅನ್ನಿಸ್ತಿದೆ ಅಂತ ಖಂಡಿತ ಕಾಮೆಂಟ್ ಮಾಡಿ ತಿಳಿಸಿ. ರಿಕ್ವೆಸ್ಟ್ ಇದ್ದಲ್ಲಿ ನಿಮಗೆಲ್ಲ ಆಲ್ರೆಡಿ ಗೊತ್ತು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಇದೆ, ಆ ನಂಬರ್ಗೆ ಫೋಟೋಸ್ನ ಶೇರ್ ಮಾಡಿ. ನೀವು ಆಗಲೇ ಫೋಟೋಸ್ ಶೇರ್ ಮಾಡಿದರೆ ಪ್ಲೀಸ್ ವೇಟ್ ಮಾಡಿ, ನನಗೊಂದು ಸ್ವಲ್ಪ ಟೈಮ್ ಕೊಡಿ. ಯಾಕಂದರೆ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ ಅಲ್ವಾ, ಎಲ್ಲನೂ ಒಂದೇ ಸತಿ ಮಾಡೋದಕ್ಕಾಗಲ್ಲ. ನಾನು ಡೈಲಿ ಒಂದೊಂದು ರಿಕ್ವೆಸ್ಟ್ನ ತಗೊಂಡು ಅದರ ವಿಡಿಯೋನ ಶೂಟ್ ಮಾಡಿಬಿಟ್ಟು ಎಡಿಟ್ ಮಾಡಿ ಹಾಕ್ತಾ ಇರೋದು. ಸೊ ಇವತ್ತಿಂದು ವಿಡಿಯೋ ಇಷ್ಟೇ. ಸೊ ನೀವು ಆಗಲೇ ಪೋಸ್ಟ್ ಮಾಡಿರುವಂತಹ ಡಿಸೈನ್ಸ್ ಇನ್ನೂ ನೋಡಿಲ್ಲ ಅಂದರೆ ನನ್ನ ಚಾನಲ್ ಪೇಜ್ಗೆ ಹೋಗಿ ವಿಡಿಯೋಸ್ ಅಂತ ಕ್ಲಿಕ್ ಮಾಡಿ, ಎಲ್ಲ ಡಿಸೈನ್ಸು ನಿಮಗೆ ಒಂದೇ ಸೀಕ್ವೆನ್ಸಲ್ಲಿ ಬರುತ್ತೆ. ಸೊ ಅದನ್ನು ನೋಡಿ. ಇದು ಬಂದು ನಿನ್ನೆ ಹಾಕಿರುವಂತಹ ಡಿಸೈನ್. ಎಲ್ಲ ಡಿಸೈನ್ಸು ತುಂಬ ಯುನೀಕ್ ಆಗಿದೆ ಆ್ಯಂಡ್ ಸಖತ್ ಅಂದರೆ ಒಂಥರ ಡಿಫ್ರೆಂಟ್ ಲುಕಿಂಗ್ ಡಿಸೈನ್ಸೇ. ಸೊ ಹೇಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ.